ನಮಸ್ಕಾರ ಸ್ನೇಹಿತರೆ, ನಾನು ಅದೇ ಮಡಿಕೇರಿ ಶ್ರೀನಿವಾಸ್ ಮಾತಾಡ್ತಾ ಇರೋದು. ಇವತ್ತು ಮಡಿಕೇರಿಯ ಪೇರೂರು ಗ್ರಾಮಕ್ಕೆ ಬಂದಿದ್ವಿ. ನಾನು, ಅಯ್ಯಪ್ಪ ಸರ್ ಬಂದಿದ್ವಿ BV Rajappa sir ಅವ್ರ ಮನೆಗೆ. ಕಳೆದ ಒಂದು 3-4 ತಿಂಗಳ ಹಿಂದೆ ನಾವು ಇಲ್ಲಿ ನರ್ವ್ ಎನರ್ಜಿಗೆ ನಾವು ಟ್ರೀಟ್ಮೆಂಟನ್ನು ಮಾಡಲಿಕ್ಕೆ ಡೈಲಿ ಡೆಟಾಕ್ಸ್ 95 ಮತ್ತು ನರ್ವ್ ಎನರ್ಜಿಯನ್ನು ಕೊಟ್ಟಿದ್ವಿ. ಅದರ ಒಂದು ಫಲಿತಾಂಶವನ್ನು ತಿಳ್ಕೊಳ್ಳೋದಕ್ಕೋಸ್ಕರ ನಾವು ಬಂದಿದ್ವಿ. ಹಾಗಾದರೆ ಈಗ ನಮ್ಮ ಜೊತೆಗೆ BB Rajappa sir ಇದ್ದಾರೆ. ಅವರು ಎಕ್ಸ್ ಆರ್ಮಿಯಾಗಿ ಇದ್ದವರು. ಹಾಗಾದರೆ ಅವರು ಅಂದರೆ ಯಾವ ರೀತಿಯಾಗಿ ಗುಣ ಆಗಿದೆ ಅನ್ನೋದ್ರ ಬಗ್ಗೆ ನಾವು ಕೇಳೋಣ ಸರ್.
ನಾನು ರಾಜಪ್ಪ BB, Perur ಗ್ರಾಮ. ನನ್ನ ಪ್ರಾಬ್ಲಮ್ ಅಂದರೆ ನಾನು ಕಾಲಲ್ಲೇ ಕಾಲು ಪ್ರಾಬ್ಲಮ್ ಇದೆ ಅಂದರೆ ಮೈಸೂರಲ್ಲೇ ಹೋಗಿ VARICOSE VEINS ಇರೋದ್ರಿಂದ ಮೈಸೂರಲ್ಲೇ ಹೋಗಿ ಟ್ರೀಟ್ಮೆಂಟ್ ಮಾಡಿದೆ.
Varicose
ಒಂದು 4 ವರ್ಷದಿಂದ ಟ್ರೀಟ್ಮೆಂಟ್ ಮಾಡ್ತಾಯಿದ್ದೆ. ಆದರೆ ಯಾವ ಫಲಿತಾಂಶವೂ ನನಗೆ ದೊರಕಲಿಲ್ಲ. ಆದ್ದರಿಂದ ನನ್ನ ಸೋದರ ಅಳಿಯ ಅಯ್ಯಪ್ಪನವರು ಶ್ರೀನಿವಾಸ ಅವರ
MI life style
95.
ನೈನಿ ಅಲ್ಲ 95 ಲೈಫ್ ಸ್ಟೈಲ್ ಕಂಪನಿಯಲ್ಲಿ ಈ ಥರ ಮೆಡಿಸಿನ್ ಕೊಡ್ತಾರೆ ಅಂತ ಹೇಳಿದರು.
95
ಅದರಿಂದ ಮೇಲೆ ಅದನ್ನು ನಾನು ನೋಡುವ ಅಂತೇಳಿ ಯೂಸ್ ಮಾಡೋಕ್ಕೆ ಶುರು ಮಾಡಿದೆ. ಒಂದು 6 ಮಂತಿಂದ ಯೂಸ್ ಮಾಡಿದೆ. ಇದರಲ್ಲಿ ನನಗೆ ನನ್ನ ಕಾಲು ಫಸ್ಟು ಬ್ಲಾಕ್ ಆಗಿತ್ತು, ಉರಿ ಇತ್ತು, ರಾತ್ರಿ ನಿದ್ದೆ ಮಾಡೋಕ್ಕಾಗ್ತಿಲ್ಲ, ನೋವಿತ್ತು, ನಡಿಕಾಗಲ್ಲ, ಸ್ವಲ್ಪ ದೂರ ನಡೆದರೆ ಕಾಲು ಮಸಲ್ಸ್ ಕ್ಯಾಚ್ ಆಗ್ತಿತ್ತು. ಇದನ್ನೆಲ್ಲ ನಾನು ನೋಡಿ 6 ತಿಂಗಳು ತಗೊಂಡೋದ್ಮೇಲೆ ಈಗ ನನಗೊಂದು 75% ಕ್ಲಿಯರ್ ಆಗಿದೆ. ನಾನು 95 ಡೈಲಿ ಡೆಟಾಕ್ಸ್, ನೇವಿಯಾ energy, nerve energy ಈ 3 ಟ್ಯಾಬ್ಲೆಟ್ಗಳನ್ನು 6 ತಿಂಗಳಲ್ಲಿ ತಗೊಂಡಿದ್ದೆ.
nerve
ಇದರಿಂದ ನನಗೆ 75% ಕ್ಲಿಯರ್ ಆಗಿದೆ. ಈಗ ನಾನು ಸುಮಾರು ವಾಕಿಂಗ್ ಮಾಡ್ತೀನಿ, 1 ಕಿಲೋಮೀಟರ್ವರೆಗೆ ವಾಕ್ ಮಾಡ್ತೀನಿ, ಪ್ರಾಬ್ಲಮ್ ಇಲ್ಲ. ಮತ್ತು ಮಸಲ್ಸ್ ಕ್ಯಾಚ್ ಆಗೋದಿಲ್ಲ, ಉರಿ ಕಮ್ಮಿ ಆಗಿದೆ, ಕಾಲಲ್ಲಿ ಬ್ಲಾಕ್ ಊತ ಎಲ್ಲ ಕಮ್ಮಿ ಆಗಿದೆ. ಇದರಿಂದ ಎಲ್ಲರೂ ಇದರ ಬಗ್ಗೆ ತಿಳ್ಕೊಂಡು ಇದರ ಉಪಯೋಗ ಪಡ್ಕೋಬೇಕು ಅಂತ ಕೇಳ್ಕೊಳ್ತೀನಿ.
ಸರ್, ನಡಿಬೋದಾ ಸರ್ ಈಗ?
ನಡಿಬೋದು.
ಎಲ್ಲಿ ಒಂದು ಸರ್ತಿ? Okay sir. ನೋಡಿ ಸ್ನೇಹಿತರೆ, ಮೊದಲು ನಡೆಯೋದಕ್ಕಾಗಲ್ಲ ಅಂತ ಹೇಳ್ತಾ ಇದ್ರು ನಮ್ಮ ರಾಜಪ್ಪ ಸರ್. ಇವತ್ತು ಆರಾಮ್ಸೆಯಾಗಿ ನಡೀತಾ ಇದ್ದಾರೆ. ಇದು MI ಪ್ರಾಡಕ್ಟಿನ ಒಂದು ಪವರ್ ಅಂತ ಹೇಳ್ಬೋದು. ಖಂಡಿತ ಸ್ನೇಹಿತರೆ, ವೈದ್ಯಕೀಯ ಕ್ಷೇತ್ರಕ್ಕೆ ಸವಾಲೊಡ್ಡುವಂತಹ ಒಂದು ಪ್ರಾಡಕ್ಟ್ಗಳು MI life style ಹೊರತಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ ಆಗಿದೆ. ಹಾಗೆ ನೋಡೋದ್ರ ಮೂಲಕವಾಗಿ ಅಂದರೆ ಖಂಡಿತ ಎಲ್ಲರೂ ಅಂದರೆ ನರ್ವ್ ಎನರ್ಜಿಗೆ ಪ್ರಮೋಟ್ ಮಾಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ MI life style.